ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸಿಂದ ಬಂದ ಹತ್ತು ಲಕ್ಷನ ದಾನ ಮಾಡಿದ್ರೋ ಇಲ್ವೋ, ಬೈಕ್ನ ಕೊಟ್ರಾ ಇಲ್ವಾ, ಸೊ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀವಿ.
ಪ್ರತಾಪ್ ಅವ್ರನ್ನ ಟ್ರೋಲ್ ಮಾಡ್ತಿದ್ದವರು ಕೂಡ ಈಗ ಪ್ರತಾಪ್ ಅವರ ಅಭಿಮಾನಿಗಳಾಗಿದ್ದಾರೆ ಸ್ನೇಹಿತರೆ. ಸೊ ಅದಕ್ಕೂ ಮುಂಚೆ ಇದ್ರ ಬಗ್ಗೆ ಎಲ್ಲ ನಿಮಗೆ ಕ್ವಿಕ್ಕಾಗಿ ಒಂದು ಅಪ್ಡೇಟ್ಸ್ ಕೊಡ್ತೀವಿ. ಸೊ ದಯವಿಟ್ಟು ಯಾರು ವೀಡಿಯೋನ ಸ್ಕಿಪ್ ಮಾಡಲಿಕ್ಕೆ ಹೋಗ್ಬೇಡಿ, ಕಂಟಿನ್ಯೂ ವೀಡಿಯೋ ನೋಡಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.
Welcome back to Prasanna Dhanush YouTube channel guys.
So welcome guys. So ಸ್ನೇಹಿತರೆ, ತುಂಬ ಜನ ಕ್ವಶನ್ಸ್ ಕೇಳ್ತಾ ಇರ್ತೀರಾ, ಸೊ ಬಿಗ್ ಬಾಸ್ದಿಂದ ಬಂದಂಥ ಹಣ ಏನಾಯಿತು?
Yes,
so ನಮ್ಮ ಪ್ರತಾಪ್ ಅವರು ಒಪ್ಕೊಂಡಂಥ ರೀತಿಲಿ ಬೇರೆಯವ್ರಿಗೆ ಕೊಟ್ರ ಕೊಟ್ಟಿಲ್ವಾ, ಅದ್ರ ಬಗ್ಗೆ ಒಂದು ತುಂಬ ಕ್ವಶನ್ಸ್ಗಳು ಬರ್ತಾ ಇದೆ ಸ್ನೇಹಿತರೆ. ಅದು ಸೋಷಿಯಲ್ ಮೀಡಿಯಾದಲ್ಲಾಗಲಿ ಇಲ್ಲ ನಮ್ಮ ಕಮೆಂಟ್ ಸೆಕ್ಷನಲ್ಲಾಗಲಿ ಅವ್ರಿಗೆ ಆಗದೇ ಇರುವಂತಹ ಆಪೋಸಿಟ್ ಪರ್ಸನ್ಸ್ಗಳಾಗಲಿ ತುಂಬ ಜನ ಕ್ವಶನ್ಸ್ ಮಾಡ್ತಾ ಇದ್ದಾರೆ. ಬರೀ ಸುಳ್ಳು ಹೇಳ್ತಾ ಇರ್ತಾರೆ, ಅದು ಮಾಡ್ತಾರೆ, ಆ ಪ್ರತಾಪ್, ಕಾಗೆ ಪ್ರತಾಪ್, ಈ ಪ್ರತಾಪ್ ಅಂತೆಲ್ಲ ತುಂಬ ಜನ ಕಮೆಂಟ್ಸ್ಗಳು ಹಾಕ್ತಾ ಇರ್ತಾರೆ. ಸೊ ಬಟ್ ಅವ್ರಿಗೆ ಒಂದು ಮಾಹಿತಿ ಕೊಡಲಿಕ್ಕೆ ಇಲ್ಲಿಗೆ ಈ ವಿಡಿಯೋ ಮಾಡ್ತಾ ಇರೋದು ಸ್ನೇಹಿತರೆ.
drone Pratap ಅವರು ಸೊ ಹತ್ತು ಲಕ್ಷ ಅಮೌಂಟ್ ಏನಿದೆಯಲ್ಲ ಅದು ಯಾರಿಗೆ ನೀಡಿದೆಯೋ ಅವ್ರಿಗೆ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಒಂದು ವಾರದಿಂದ ಒಂದು ಪ್ರೈವೇಟ್ ಚಾನಲಲ್ಲೂ ಕೂಡ ಅವರು ಏನು ಗೆದ್ದಿರೋ ಅಮೌಂಟ್ನ ನಾನೊಂದು ಅನಾಥ ಮಕ್ಳಿಗೋ ಇಲ್ಲ ಯಾರಿಗೆ ನೀಡಿದೆಯೋ ಅವ್ರಿಗೆ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಆ್ಯಂಡ್ ಇವತ್ತು ಮಾರ್ನಿಂಗು ಕಲಾ ಮಾಧ್ಯಮ ಚಾನಲಲ್ಲಿ ನಾವು ನಮ್ಮ ಕಣ್ಣಾರೆ ನೋಡಿದ್ವಿ, ಅವರು ಅವ್ರ ದುಡ್ಡನ್ನ ತುಂಬ ಏನು ನೀಡಿರುತ್ತಲ್ಲ ಅವ್ರಿಗೆ ಯಾರು ವೋಟ್ ಮಾಡಿದಾರಲ್ವ ಅವ್ರಿಗೆ ಆ ದುಡ್ಡನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ಸೊ ಗೈಸ್, ನಿಮ್ಗೊಂದು ಕ್ವಿಕ್ಕಾಗಿ ಅಪ್ಡೇಟ್ ಕೊಟ್ಬಿಡ್ತೀವಿ. ಏನಪ್ಪ ಅಂತಂದರೆ ಬಿಗ್ ಬಾಸ್ ಫೈನಲಲ್ಲಿ ವಿನ್ನರ್ ಆದಂಥ ಪ್ರತಾಪ್ ಅವರು ಒಂದು ಅನೌನ್ಸ್ಮೆಂಟ್ ಮಾಡ್ತಾರೆ ಸ್ಟೇಜ್ ಮೇಲೆ. ಅದ್ರ ಸುದೀಪ್ ಸರ್ ಕೂಡ ಒಬ್ಬರು ಸಾಕ್ಷಿಯಾಗಿರ್ತಾರೆ. ಏನಂತ ಹೇಳ್ತಾರೆ ಅಂದರೆ, ನನಗೆ ಏನು ಅಮೌಂಟ್ ಬಂದಿದೆಯೋ ಟೆನ್ ಲ್ಯಾಕ್ಸ್ ಕೂಡ ನಾನು ಯಾರಿಗೆ ಹಾಸ್ಪಿಟ್ಲಿಗೆ ನೀಡಿರುತ್ತೋ, ಪರ್ಟಿಕ್ಯುಲರ್ಲಿ ಒಬ್ಬರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ಅವ್ರಿಗೆ ಚಿಕಿತ್ಸೆಗೆ ಹೆಲ್ಪ್ ಮಾಡಲಿಕ್ಕೆ ಅವರು ಕೊಡ್ತೀನಿ ಅಂತ ಒಪ್ಕೊತಾರೆ. ಆ್ಯಂಡ್ ಒಂದು ಬೌನ್ಸ್ ಬೈಕ್ ಕೂಡ ಬಂದಿರುತ್ತೆ, ಒಂದು ಎಲೆಕ್ಟ್ರಿಕ್ ಬೈಕ್, ಅದು ಬೌನ್ಸ್ ಅವ್ರ ಕಡೆಯಿಂದ. ಸೊ ಅದನ್ನು ಕೂಡ so yes and Swiggy delivery ಯಾರು ಮಾಡ್ತಾರೋ ತುಂಬ ನೀಡಿರುತ್ತೋ, ಸೊ ಅವ್ರಿಗೆ ಬ ಲೈಕ್ ಬೈಕ್ ತೊಗೊಳಕ್ಕಾಗಲ್ಲ, ಬಡವರು ತುಂಬ ಬಡವರು ಇರ್ತಾರೆ, ನಾವು ಮಿಡಲ್ ಕ್ಲಾಸ್ ಅವರು ತುಂಬ ಜನ ಬೈಕ್ ತೊಗೊಳಕ್ಕಾಗದಿರೋರಿಗೆ ಕೊಡ್ತೀನಿ ಅಂತ ಕೂಡ ಒಪ್ಕೊಂಡಿರ್ತಾರೆ.
ಅದನ್ನು ಸ್ವಿಗ್ಗಿ ಅವ್ರಿಗೆ ಕೂಡ ಕೊಡ್ತೀನಿ ಅಂತ ಹೇಳಿದರು.
ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ತುಂಬ ಕಡೆ ಬಜ್ ಹರಿದಾಡ್ತಿದೆ. ಏನಪ್ಪ ಅಂತಂದರೆ ಪ್ರತಾಪ್ ಅವ್ರು ಏನು ಮಾಡಿದ್ರು, ಅದನ್ನು ದಾನ ಮಾಡಿದ್ರು ಮಾಡಿಲ್ವಾ ಅಂತ. ಸೊ ಗೈಸ್, ಇವತ್ತು ಮಾರ್ನಿಂಗ್ ಒಂದು ನಮ್ಮ ಪ್ರತಾಪ್ param ಸರ್ ಅವರು ಕಲಾ ಮಾಧ್ಯಮದಲ್ಲಿ ಒಂದು ವಿಡಿಯೋ ಬಿಡ್ತಾರೆ, ಅದರಲ್ಲಿ ಈ ಕ್ವಶನ್ಸ್ ಬರುತ್ತೆ. ಆ ಕ್ವಶನ್ಸ್ಗೆ ಡೈರೆಕ್ಟಾಗಿ ಪ್ರತಾಪ್ ಅವರು ಒಂದು ಆನ್ಸರ್ ಮಾಡ್ತಾರೆ. ಏನಪ್ಪ ಅಂತಂದರೆ,
ಆ ಅಮೌಂಟ್ನ ಕೊಟ್ಟರಾ ಕೊಟ್ಟಿಲ್ವಾ ಅಂತ param ಸರ್ ಅವರು ನಮ್ಮ ಡ್ರೋನ್ ಪ್ರತಾಪ್ ಅವ್ರಿಗೆ ಕೇಳ್ತಾರೆ. ಅವ್ರ ಬಾಯಿಂದ ಬಂದ ಉತ್ತರ ಏನಂತಂದರೆ, ಲೈಕ್ ಆ ಅಮೌಂಟ್ ಇನ್ನೂ ಬಿಗ್ ಬಾಸ್ ಟೀಮಿಂದ ಅವ್ರಿಗೆ ಬಂದೇ ಇಲ್ವಂತೆ ಗುರು, ಅದನ್ನು ಅರ್ಥ ಮಾಡ್ಕೊಳ್ದೇನೆ
ಹೌದಾ, ಹೆಚ್ಚು ಕಮ್ಮಿ ಒನ್ ವೀಕ್ ಆಯ್ತಲ್ಲ, ಇನ್ನೂ ಬಂದಿಲ್ವಾ ಅಮೌಂಟ್ ಅದು?
ಇಲ್ಲ, ಅದು ತುಂಬ ಸ್ವಲ್ಪ ಪ್ರೊಸೆಸ್ ಇರುತ್ತೆ.
ಓಕೆ, ಹಾಂ,
ಸೊ ಅದನ್ನು ಅರ್ಥ ಮಾಡ್ಕೊಳ್ದೇನೆ ತುಂಬ ಜನ ಟ್ರೋಲರ್ಸ್ಗಳಾಗಲಿ ಯಾರಿಗೂ ಅವ್ರಿಗೆ ಆಗದೆ ಇರೋರಾಗಲಿ ದುಡ್ಡು ನುಂಗಾಕ್ಬಿಟ್ಟ, ಹಂಗೆ ಮಾಡಿಬಿಟ್ಟ, ಹಿಂಗೆ ಮಾಡಿಬಿಟ್ಟ ಅಂತ ತುಂಬ ಕಮೆಂಟ್ಸ್ಗಳು ಹಾಕ್ತಾಯಿದ್ದಾರೆ. ಸೊ ಅದು ತಪ್ಪು ಗೈಸ್. ಆ್ಯಕ್ಚುಲಿ ಅವ್ರಿಗೆ ಅಮೌಂಟೇ ಬಂದಿಲ್ಲ, ಅಮೌಂಟ್ ಬಂದಮೇಲೆ ಅಲ್ವಾ ಹೋಗಿ ಅದನ್ನು ಯಾರಿಗಾರು ದಾನ ಮಾಡೋದು ಮತ್ತೊಂದಾಗಲಿ ಮಾಡ್ಬೋದು. ಅಮೌಂಟೇ ಬಂದಿಲ್ಲ ಅಂತಂದರೆ ಏನು ಮಾಡ್ತಾರೆ ಹೇಳಿ? ಅವರು ಹೋಗಿ ಸಾಲ ಮಾಡಿ ಕೊಡಬೇಕಾ ಹೇಳಿ ಅದನ್ನು?
ಎಕ್ಸಾಕ್ಟ್ಲಿ. ಸೊ ಆ್ಯಂಡ್ ಇನ್ನೊಂದು ಮಾತು ಕೂಡ ಬಂತು ಆ್ಯಕ್ಚುಲಿ ಸ್ನೇಹಿತರೆ. ಸೊ ನಾವು ನಿಮಗೆ ಪ್ರೀವಿಯಸ್ ವೀಡಿಯೋದಲ್ಲಿ ನಾವು ಹಿಂಗೆ ಹಾಕಿದ್ವಿ, ಏನಪ್ಪ ಅಂತಂದರೆ ಪ್ರತಾಪ್ ಫ್ರೆಂಡ್ ಯಾರಿದ್ದಾರೆ ಅಂದರೆ ಲೈಕ್ ಸೋ ಕಾಲ್ಡ್ ಫ್ರೆಂಡ್ಸ್ ಅಂತ ಕರ್ಕೊಂಡು ಲೈಕ್ ಟೂ ಲ್ಯಾಕ್ಸ್ ಮೋಸ ಮಾಡಿದ್ದಾರೆ, ವಂಚನೆ ಮಾಡಿದ್ದಾರೆ ಅಂತ ಬಂದಿತ್ತಲ್ವ. ಸೊ ಅದನ್ನು ಕೂಡ ಒಂದು ಮಾತು ಇಲ್ಲಿಗೆ ಬಂತು. ಅಲ್ಲಿ ಕೇಳಿದಾಗ ಒಂದು ವಿವಾದ ಆದಾಗ, ಸರ್ ಆ ಥರ ಅಮೌಂಟ್ ಬಂತಿದ್ದು ಅಂದರೆ ನನಗೆ ಎರಡು ಲಕ್ಷ ದೊಡ್ಡ ವಿಷಯನ ಸರ್, ನಾನು ತಗೊಂಡಿದ್ರು ನನಗೆ ಹತ್ತು ಲಕ್ಷದಲ್ಲಿ ನಾನು ಎರಡು ಲಕ್ಷ ಕೊಡ್ಬೋದಾಯ್ತಲ್ವ ಸರ್ ಅಂತ ಎಲ್ಲ ಕೂಡ ಹೇಳ್ತಾರೆ ಅದನ್ನು.
ಎಸ್
ಸೊ ಇದ್ರ ಬಗ್ಗೆ ಒಂದು ಎಲಾಬ್ರೇಟ್ ಆಗಿ ಮಾತಾಡೋಣ ಸ್ನೇಹಿತರೆ. ಸೊ ಇದೊಂದು ಕ್ವಿಕ್ ಅಪ್ಡೇಟ್ಸ್ ಆಗಿತ್ತು. ಸೊ ಇನ್ನೂ ಹತ್ತು ಲಕ್ಷ ಅವರ ಅಕೌಂಟ್ಗೆ ಬಂದಿಲ್ಲ.
ಎಸ್
ಸೊ ಬಂದ ತಕ್ಷಣನೇ ಅದಕ್ಕೂ ಒಂದು ವಿಡಿಯೋ ಮೂಲಕ ಮಾಡಿ ನಮಗೂ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ತೀವಿ ಅಂತ ಕೂಡ ಪ್ರತಾಪ್ ಅವರು ಒಪ್ಕೊಂಡಿದ್ದಾರೆ,
ಅವ್ರ ಚಾನಲಲ್ಲೇ ಬರುತ್ತೆ ಗೈಸ್. ಅವ್ರದ್ದೇನು ಯೂಟ್ಯೂಬ್ ಚಾನಲ್ ಅಂತಿದೆ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಏನು ಪೇಜ್ ಇದೆಯೋ ಆ ಪೇಜ್ಗಳಲ್ಲಿ ಅಫಿಷಿಯಲ್ ಆಗಿ ಅವರೇ ಅನೌನ್ಸ್ಮೆಂಟ್ ಮಾಡ್ತಾರಂತೆ ವಿತ್ ಪ್ರೂಫ್ ಸಮೇತ.
ವಿತ್ ಪ್ರೂಫ್ ಸಮೇತ. ಸೊ ಗೈಸ್
ಎಸ್, ತುಂಬ ಜನ ಆಮೇಲೆ ಪ್ರೂಫ್ ಕೊಟ್ಟೆ ಅಂತ ಹೇಳಿದ ಬಾಯಿ ಮಾತಲ್ಲಿ ಹೇಳ್ತೀಯ ನೀನು ಹಂಗೆ ಹಿಂಗೆ ಅಂತ ತುಂಬ ಜನ ಅವ್ರಿಗೆ ಹಾಕೊಂಡು ರುಬ್ತಾರೆ, ನಮ್ಗೆ ಗೊತ್ತು.
ಹ್ಞೂ
ಅದಕ್ಕೆ ಡ್ರೋನ್ ಪ್ರತಾಪ್ ಅವ್ರು ಅವ್ರ ಬಾಯಲ್ಲೇ ಹೇಳ್ಬಿಟ್ರು, ನಾನು ಅಫಿಷಿಯಲಿ ವಿತ್ ಪ್ರೂಫು ವಿಡಿಯೋ ಮುಖಾಂತರ ಬಂದು ಜನತೆ ಮುಂದೆ ನಾನು ಅದನ್ನು ದಾನ ಮಾಡ್ತೀನಿ. ಸೊ ಇದು ಸತ್ಯ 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 ಅಂತ ಹೇಳಿದ್ದಾರೆ.
ಎಸ್ ಸೊ ಸ್ನೇಹಿತರೆ, ಇನ್ನೊಂದೇನಪ್ಪ ಅಂತಂದರೆ ಇವಾಗ ಎರಡನೇ ಟಾಪಿಕ್ ಬರೋಣ. ಸೊ ತುಂಬ ಜನ ಹೇಳ್ತಾ ಇರ್ತೀರಾ, ಅವ್ರ ಕೈಯಲ್ಲಿ ಬಾ ಅವ್ರ ಬಾಯಲ್ಲಿ ಹೇಳ್ಸಿ ಅವ್ರು ಸುಳ್ಳು ಹೇಳಿರೋದು, ನಾನು ಡ್ರೋನೇ ಮಾಡಿಲ್ಲ, ಅದು ಮಾಡಿಲ್ಲ, ಲೈಕ್ ಅಲ್ಲಿಗೋಗಿಲ್ಲ, ಅದೇನೋ ಇನ್ನೊಂದು ಅನೌನ್ಸ್ಮೆಂಟ್ ಮಾಡಿದ್ರು ಅವರು, ಲೈಕ್ ನಾನು ಮೆಡಿಸಿನ್ಸ್ ಕೊಟ್ಟೆ ಡ್ರೋನಲ್ಲಿ, ಅದ್ರ ಬಗ್ಗೆ ಎಲ್ಲ ಒಂದು ಅವ್ರ ಬಾಯಲ್ಲೇ ಹೇಳ್ಸಿ ಅಂತ ತುಂಬ ಜನ ಕೇಳ್ತಾ ಇದ್ದೀರಲ್ವ ಸ್ನೇಹಿತರೆ.
ತಪ್ಪು ಒಪ್ಕೊಂಡಿಲ್ಲ ಅಂತ ಹೇಳಿ.
ತಪ್ಪು ಒಪ್ಕೊಂಡಿಲ್ಲ ಅಂತಲೂ ಒಂದು ಅಪವಾದ ಬಂದಿದೆ ಅವ್ರ ಮೇಲೆ.
ಎಸ್
ಸೊ ಅದಕ್ಕೆ ನಿಮಗೊಂದು ಅಪವಾದಕ್ಕೊಂದು ಕರೆಕ್ಟಾಗಿ ಅವರು ಒಂದು ಆನ್ಸರ್ ಮಾಡಿದ್ದಾರೆ. ಏನಪ್ಪ ಅಂತಂದರೆ, ಯಾಕೆ ಸರ್ ನಾನು ಒಪ್ಕೊಂಡಿಲ್ಲ, ಆನ್ ಸ್ಟೇಜಲ್ಲಿ ಬಿಗ್ ಬಾಸ್ ಸ್ಟೇಜಲ್ಲೂ ಒಪ್ಕೊಂಡಿದ್ದೀನಿ, ನಾನು ಸುಳ್ಳು ಹೇಳಿದ್ದು ಏನಪ್ಪ ಅಂತಂದರೆ ನಾನು ಅಷ್ಟು ದೇಶಗಳಿಗೆ ಸುತ್ತಾಡಿಲ್ಲ.
ಎಸ್
ಎರಡನೇದೇನಪ್ಪ ಅಂತಂದರೆ ನಾನು ಮೆಡಿಸಿನ್ನ ಸಪ್ಲೈ ಡ್ರೋನಲ್ಲಿ ಹಾಕಿ ಸಪ್ಲೈ ಮಾಡಿಲ್ಲ, ಒಂದು ಜೀವ ಉಳಿಸ್ದೆ ಅಂತ ಕೂಡ ಒಪ್ಕೊಂಡಿರ್ತಾರೆ. ಸೊ ಅದನ್ನು ಮಾಡಿಲ್ಲ ಅಂತ ಒಪ್ಕೊತಾರೆ. ಸೊ ಆನ್ ಸ್ಟೇಜಲ್ಲಿ ಬಿಗ್ ಬಾಸಲ್ಲೇ ಕೂಡ ಒಪ್ಕೊಂಡಿದ್ದೀನಿ ನಾನು. ಬಟ್
ಅದಲ್ಲದೆ Param ಸರು ಕೇಳಿದಾಗ ಈ ಅವಾಗ್ಲೂ ಕೇಳ್ಕೊಂಡ್ರು, ಹೌದು ಸರ್ ನಾನು ತಪ್ಪು ಮಾಡಿದ್ದೀನಿ, ಅಲ್ಲೇ ಒಪ್ಕೊಂಡಿದ್ದೀನಿ, ಮತ್ತೆ ಎಷ್ಟು ಸತಿ ಒಪ್ಕೊಳ್ಳಿ, ನಾನು ತಪ್ಪು ಮಾಡಿದ್ದೀನಿ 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 ಅಂತ.
Param ಸರ್ ಕೂಡ ಕೇಳ್ತಾರೆ, ಏನಪ್ಪ ಅಂತಂದರೆ ನೀವು ಸುಳ್ಳು ಹೇಳಿಲ್ವಾ ಅಂತ ಕೇಳ್ತಾರೆ. ಸೊ ಅವಾಗ ಅವ್ರು ಹೇಳ್ತಾರೆ, ನಾನು ಎಲ್ಲಿ ಹೇಳಿಲ್ಲ ಸರ್, ನಾನು ಹೇಳಿದ್ದೀನಿ ಮಾತಿನ ಬರ್ದಲ್ಲಿ ಮಾತಾಡೋ. ಇವಾಗ ಯಾರಿಗಾದ್ರೂ ಒಂದು ಟೈಮಲ್ಲಿ ಮೈಕ್ ಇಲ್ಲ ಭಾಷಣ ಮಾಡೋ ಟೈಮಲ್ಲಿ ಒಂದು ಎರಡು ಮಾತು ಸ್ಲಿಪ್ ಆಗಿ ಜೋಶಲ್ಲಿದ್ದಾಗ ಮಾತು ಬಂದೇ ಬರುತ್ತೆ ಸ್ನೇಹಿತರೆ,
ಸಿ ಗೈಸ್, ಈಗ ನಾವೇ ಮಾತಾಡ್ಬೇಕಾದ್ರೆ ಒಂದೊಂದು ಪದಗಳು ಸ್ಪಷ್ಟತೆ ಇರಲ್ಲ. ಸೊ ನಾವೇ ಒಂದು ಇಲ್ಲಿ ಮಾತಾಡಿರ್ತೀವಿ, ಅದು ನಿಮ್ಗೆ ಕೇಳಿಸ್ಬೇಕಾದ್ರೆ ಇನ್ನೊಂದೇನೋ ಆಗಿರುತ್ತೆ.
ಸ್ಪಷ್ಟತೆ ಇರಲ್ಲ. ಹೌದು.
ಹಂಗಾಗಿ ಆ ಥರ ಚಿಕ್ಕ ಸಣ್ಣ ಪುಟ್ಟ ತಪ್ಪಾಗೇ ಆಗುತ್ತೆ. ಬಟ್ ಅವರು ಸ್ಟೇಜ್ ಮೇಲೆ ಏನೋ ಒಂದು ಬರದಲ್ಲಿ ಸುಳ್ಳು ಹೇಳಿದ್ದೀನಿ ಅಂತ ಅವ್ರು ಒಪ್ಕೊಂಡಿದ್ದಾರೆ.
ಸೊ ಮೇ ಬಿ ಗೈಸ್ ಏನು ಗೊತ್ತಾ, ಇವಾಗ ಒಬ್ರಿಗೆ ಮೋಟಿವೇಶನ್ ಇವಾಗ ಸೊ ಪ್ರತಾಪ್ ಅವ್ರಿಗೆ ಹೆಂಗಾಯಿತು ಅಂತಂದರೆ ಆ ಏಜಲ್ಲಿ ಇಲ್ಲ ಆ ಟೈಮಲ್ಲಿ ಸೊ ಅವ್ರನ್ನ ಸ್ಟೇಜ್ ಮೇಲೆ ಕರೆಸಿ ಮಾತಾಡಿಸಿದಾಗ ಒಬ್ಬ ವಿ ಐ ಪಿ ಸ್ಥಾನನೋ ಇಲ್ಲ ಒಬ್ಬ ಮೋಟಿವೇಟರ್ ಸ್ಪೀಕರ್ ಆಗಿ ಕೂಡ ಒಬ್ಬರನ್ನ ಕರೆಸಿರ್ತಾರೆ ಒಂದು ಒಂದು ಸ್ಟೇಜಲ್ಲಿ. ಸೊ ಆ ಸ್ಟೇಜಲ್ಲಿ ಮಾತಾಡಲಿಕ್ಕೆ ಬೇರೆಯವ್ರಿಗೆ ಹುರಿದುಂಬಿಸೋಕ್ಕೋಸ್ಕರನೋ ಇಲ್ಲ ಬೇರೆಯವ್ರಿಗೆ ಮೋಟಿವೇಟ್ ಮಾಡೋಕ್ಕೋಸ್ಕರನೋ ಅದೊಂದು ಫ್ಲೋ ಅಲ್ಲಿ ಬಂದಿರ್ಬೋದು. ನಾನು ಈ ಥರ ಮಾಡಿದೆ, ನೀವು ಕೂಡ ಮಾಡ್ಬೋದು, ಒಬ್ಬ ಹಳ್ಳಿಯ ರೈತನ ಮಗ ನಾನು, ನಾನೇ ಇಷ್ಟು ಸಾಧನೆ ಮಾಡಿದ್ದೀನಿ ಅಂದರೆ ತುಂಬ ಜನ ಅವ್ರನ್ನ ಇನ್ಸ್ಪೈರ್ ಆಗಿ ಕೂಡ ತಗೊತಾರೆ. ಸೊ ಆ ಮಾತಿನ ಬರದಲ್ಲಿ ಅದು ಹೇಳಿದ್ರು ಹೇಳಿರ್ಬೋದು ಅವರು. ಸೊ ಅವರು ಅದಕ್ಕೆಲ್ಲ ಕ್ಲಿಯರಾಗಿ ಒಪ್ಕೊಂಡ್ರು ಅವರು, ಹೌದು ನಾನು ಮಾತಿನ ಬರದಲ್ಲಿ ಹೇಳಿದೆ, ತಪ್ಪಿದ್ದು ನಾನು ಡೈರೆಕ್ಟಾಗಿ ಎಲ್ಲರೂ ಕನ್ನಡ ಜನತೆ ಮುಂದೆನೂ ಕೂಡ ಒಪ್ಕೊಂಡಿದ್ದೀನಿ, ಬಿಗ್ ಬಾಸ್ ಸ್ಟೇಜಲ್ಲೂ ಕೂಡ ನಾನು ಸಾರಿ ಕೂಡ ಕೇಳಿದ್ದೀನಿ. ಅದಕ್ಕೆ ನನಗೆ ಆಮೇಲೆ ಇನ್ನೊಂದೇಂದ್ರು ಟ್ರೋಲರ್ ಬಗ್ಗೆ ನಾನು ಇವಾಗ ತಲೆ ಕೆಡ್ಸ್ಕೊಂತಲ್ಲ ಸರ್, ತುಂಬ ಜನ ಯಾರು ಟ್ರೋಲ್ ಮಾಡ್ತಿದ್ರು ಅವರೇ ಅಭಿಮಾನಿಯಾಗಿ ಬಿಟ್ಟಿದ್ದಾರೆ ಇವಾಗ.
ಅವರೇ ಇವಾಗ ಪರವಾಗಿ ಟ್ರೋಲ್ ಮಾಡ್ತಾ ಇದ್ದಾರಂತೆ.
ಎಸ್, ಸೊ ಅವ್ರ ಅಭಿಮಾನಿಗಳಾಗಿ ಅವ್ರಿಗೆ ಈಗ ಒಳ್ಳೆ ರೀತಿಲಿ ಟ್ರೋಲ್ ಮಾಡ್ತಾ ಇದ್ದಾರೆ, ಒಳ್ಳೆ ರೀತಿಲಿ ಸಂದರ್ಶನ. ಲೈಕ್ ಈಗ ನಾವು ಹೇಗೆ ಅವ್ರ ಬಗ್ಗೆ ಒಳ್ಳೆ ರೀತಿಲಿ ನಾವು ಮಾತಾಡ್ತಾ ಇದೀವೋ ಅದೇ ರೀತಿ ತುಂಬ ಜನ ನೆಗೆಟಿವ್ ಆಗಿ ಟ್ರೋಲ್ ಮಾಡಿರೋರು ಕೂಡ ಪಾಸಿಟಿವ್ ಆಗಿ ಟ್ರೋಲ್ ಮಾಡ್ತಾ ಇದ್ದಾರೆ. ಸೊ ಅದು ಕೂಡ ಹೇಳಿದ್ರು ಅವ್ರಿಗೆ, ಅದೊಂದು ಇಷ್ಟ ಆಯಿತು ನನಗೆ. ಯಾರು ನನ್ನ ಬಗ್ಗೆ ಮಾತಾಡ್ತಿದ್ರು ಅವರು ಇವಾಗ ನನ್ನ ಪರವಾಗಿ ನನ್ನ ಪರವಾಗಿ ನಿಂತ್ಕೊಂಡು ಸಪೋರ್ಟಾಗಿ ಮಾತಾಡ್ತಾ ಇದ್ದಾರೆ, ಅವರು ಕೂಡ ಓಟ್ ಹಾಕಿದ್ದಾರೆ ನಮಗೆ ಅಂತಲೂ ಕೂಡ ಹೇಳಿದ್ರು ಅವರು ಸ್ನೇಹಿತರೆ. ಸೊ ನೋಡಿ, param ಪ್ರತಾಪ್ ಅವ್ರದ್ದು ಮನಸ್ಸು ನಾವು ಇಷ್ಟೇ ನಾವು ಅರ್ಥ ಮಾಡ್ಕೊಬೇಕಾಗಿರೋದು. ಒಬ್ಬರನ್ನ ಸುಳ್ಳು ಹೇಳಿರೋದನ್ನ ಒಪ್ಕೊಂಡು ನಾನು ಇವಾಗ ಚೇಂಜ್ ಆಗಿದ್ದೀನಿ, ನಾನು ನನ್ನ ರೀತಿಲಿ ನನ್ನ ಬಿಡಿ ಅಂತ ಕೇಳ್ಕೊತಾ ಇದ್ದಾರೆ ಅವರು. ಸೊ ನಾವು ಅವ್ರನ್ನ ಸಪೋರ್ಟ್ ಮಾಡಬೇಕು, ಇಲ್ಲ ಆದರೆ ನಾವು ಕೆಳಗಡೆ ತುಳಿಲಕ್ಕೆ ಟ್ರೈ ಮಾಡಬಾರ್ದು ಸ್ನೇಹಿತರೆ. ನಾವು ತುಳಿದಷ್ಟು ಏನಾಗುತ್ತೆ ಗೊತ್ತಾ, ನಮ್ಮ ನಾವು ಕೆಳಗಡೆ ಹೋಗ್ತಾ ಇರ್ತೀವಿ.
ಆ್ಯಂಡ್ ಆ ಊರಿನ ಜನಗಳು ಕೂಡ ಮತ್ತೆ ಸಂದರ್ಶನ ಮಾಡಿದರು. ಊರಿನ ಊರಿನ ಜನಗಳು ತುಂಬ ಖುಷಿಪಟ್ಟರು. ಸೊ ಒಳ್ಳೆ ಹುಡುಗ ಆಗಿದ್ದಾನೆ, ಈಗ ತುಂಬ ಬದಲಾವಣೆ ಕಾಣಿಸ್ತಿದೆ ಅವನಲ್ಲಿ. ಸೊ ಎಲ್ಲ ಜನತೆ ಕ್ಷಮಿಸಿದ್ದಾರೆ, ನಾವು ಊರಿನ ಜನನೂ ಕ್ಷಮಿಸಿದ್ದೀವಿ ಅವ್ರನ್ನ. ಆ್ಯಂಡ್ ಇನ್ಮೇಲೆ ಒಳ್ಳೆ ದಾರಿಲಿ ನಡ್ಕೊಂಡು ಹೋಗ್ತಾನೆ ಅಂತ ನಾವು ಹೇಳಿದರು. ಅದು ತುಂಬ ಖುಷಿ ಆಯಿತು. ಯಾರೋ ಒಬ್ಬರು ಟ್ರ್ಯಾಕ್ಟರ್ ಓಡಿಸ್ತಾ ಇದ್ರು ಅನ್ಸುತ್ತೆ, ಅವ್ರು ಬಂದು ಮಾತಾಡ್ಸಿದ್ರು.
ಸೊ ಎಸ್ ನೋಡಿ, ಇದು ಪ್ರತಾಪ್ ಅವರು ಕೂಡ ನಮ್ಮ ಪ್ರತಾಪ್ ಅವ್ರು ಒಪ್ಕೊಂಡಿರೋದೇನೋ. ಸೊ ನನಗೆ ಹತ್ತು ಲಕ್ಷ ಅಮೌಂಟ್ ಬಂದ ತಕ್ಷಣವೇ ಯಾರಿಗೆ ನೀಡಿದೆ ನಾನು ಒಂದ್ಸತಿ ರಿಸರ್ಚ್ ಮಾಡಿ ವೀಡಿಯೋ ಕೂಡ ಮಾಡ್ತೀನಿ ಅಂತ ಕೂಡ ಒಪ್ಕೊಂಡಿದ್ದಾರೆ. ಸೊ ಇದು ತುಂಬ ಟೀಕೆಗಳು ಬರ್ತಾ ಇರೋದ್ರಿಂದ ಅವರು ವೀಡಿಯೋ ಕೂಡ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸೊ ಯಾರು ದಯವಿಟ್ಟು ನೆಗೆಟಿವ್ ಆಗಿ ಕಮೆಂಟ್ ಹಾಕ್ಲಿಕ್ಕೆ ಹೋಗಬೇಡಿ. ಸೊ ಎಷ್ಟಾಗುತ್ತೋ ಅಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಲವ್ನ ಸ್ಪ್ರೆಡ್ ಮಾಡಿ, ಸೊ ಹೇಟ್ ಮಾಡೋಕ್ಕೆ ಹೋಗಬೇಡಿ. ಸೊ ನಾವು ಅವ್ರ ಪರವಾಗೇ ಮಾತಾಡ್ತಾ ಇದ್ದೀವಿ ಅಂತ ಏನಿಲ್ಲ, ಬಟ್ ಸ್ನೇಹಿತರೆ ಒಬ್ಬ ಒಳ್ಳೆ ವ್ಯಕ್ತಿನ ಅಲ್ಲಿ ಮಾತಾಡ್ತೀವಿ ನಾವು.
ಒಳ್ಳೆ ವಿಚಾರ ಎಲ್ಲಿರುತ್ತೋ ಅಲ್ಲಿ ನಾವು ಮಾತಾಡ್ತೀವಿ ಸ್ನೇಹಿತರೆ.
ಹೌದು.
ಸೊ ಆ್ಯಂಡ್ ನೆನ್ನೆ ಕಮೆಂಟ್ಸ್ಗಳು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಸೊ ಹೆಚ್ಚು ಕಮ್ಮಿ ಒಂದು ಮುನ್ನೂರು ನಾನ್ನೂರು ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ. ಯಪ್ಪ ನೋಡಿ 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 ಏನು ಇದು ಬರ್ತಾನೆ ಇರುತ್ತೆ ಬರ್ತಾನೆ ಇರುತ್ತೆ. So drone army
so ಇದು ಹೆಂಗಾಯ್ತು ಗೊತ್ತಾ, ಇದು ಆ್ಯಕ್ಚುಲಿ ಈಗ ಹೇಳ್ತೀನಿ ಕೇಳಿ, ಒಂದು ಡೈಲಾಗ್ ಬರುತ್ತೆ, ಹುಬ್ಳಿ, ಮಂಗಳೂರು, ಧಾರವಾಡ ಆ ಕಡೆಯಿಂದೆಲ್ಲ ಕರ್ಸ್ಬೇಕಾ ಅಂತ ಹೇಳ್ತಾರಲ್ಲ. ಸೊ ಅದೇ ಥರನೇ ಕಮೆಂಟ್ ಸೆಕ್ಷನಲ್ಲಿ ಯಾವ್ಯಾವ ಊರಿಂದ ಬಂದಿರೋ, U S A ಇಂದ ಮೆಸೇಜ್ ಬಂದಿದೆ ಸ್ನೇಹಿತರೆ.
U S A
ನನಗೆ ಫುಲ್ ಖುಷಿ ಆಯ್ತು ಆ್ಯಕ್ಚುಲಿ ನಾನು ನೋಡಿ. ಸೊ ಅವ್ರ ಹೆಸರು Michael ಅಂತ ಅನ್ಕೊಂತೀನಿ ಮೇ ಬಿ.
New York yes
so Michael ಅವರು ಕೂಡ ಯು ಎಸ್ ಎ ಇಂದ, ನಾನು ಪ್ರತಾಪ್ ಫ್ಯಾನ್, ನಾನು ಇರೋದು ಯು ಎಸ್ ಎ ಅಲ್ಲಿ ಕ್ಯಾಲಿಫೋರ್ನಿಯಾ ಅಂತ ಅನ್ಕೊಂತೀನಿ maybe, I don't know that New York, okay, so New York ಅಂತ ಇರಬೇಕು.
ಇಲ್ಲ New New York ಅಂತ S New York ಅಂತ.
ಸೊ ಅವ್ರ ಸ್ಟೇಟಲ್ಲಿ ಇದ್ದಾರೆ ಇವಾಗ. ಸೊ ಅಲ್ಲಿಂದ ಕೂಡ ಮೆಸೇಜ್ ಬಂದಿತ್ತು. ಆ್ಯಂಡ್ ತುಂಬ ಜನ ಲೈಕ್ ಕೇರಳದಿಂದ ಬಂದಿದ್ದಾರೆ.
ಕೇರಳ ಮಸ್ಕಾಟಿಂದನೂ ಮಾಡಿದರು.
ಸೊ ಆ ಮಸ್ಕಾಟಿಂದ ಒಬ್ಬರು ಲೈಕ್ ಮೆಸೇಜ್ ಹಾಕಿದ್ದಾರೆ, ನಾವು ಅವ್ರ ಫ್ಯಾನ್ ಅಂತ.
ಎಸ್,
ಸೊ ತುಂಬ ಖುಷಿ ಆಯ್ತು ಆ್ಯಕ್ಚುಲಿ ಅದನ್ನು ನೋಡಿ.
ತುಂಬ ಖುಷಿ ಆಯಿತು. ಆಲ್ ಓವರ್ ಕರ್ನಾಟಕ ಕಡೆಯಿಂದನೂ ಮೆಸೇಜ್ಗಳು ಬರ್ತಾ ಇದ್ದಾವೆ. ಧಾರವಾಡ, ಹುಬ್ಳಿ, ಅಯ್ಯೋ ಮಂಡ್ಯ, ತುಂಬ ಇದೆ, ತುಂಬ ಡಿಸ್ಟಿಕ್ಕಿಂದನೂ ಕಮೆಂಟ್ಸ್ ಬರ್ತಾ ಇದೆ. ತುಂಬ ಖುಷಿ ಆಯಿತು. ಸೊ ಇಷ್ಟು ಪ್ರತಾಪ್ಗೆ ಲವ್ ತೋರಿಸ್ತಾ ಇದ್ದೀರಾ ಅಂತ ನಮಗೂ ಖುಷಿ ಆಯಿತು.
ಸೊ
ಆ್ಯಂಡ್ ನಮ್ಮಲ್ಲಿ ನೀವು ಇಟ್ಟಿರೋ ಪ್ರೀತಿ ಅಭಿಮಾನ ತುಂಬಾ ಒಂಥರ ನಮಗೆ ಒಂಥರ ಖುಷಿ ಆಗ್ತಾ ಇದೆ. ಸೊ ಇದೇ ಥರ ಕಮೆಂಟ್ಸ್ ಮಾಡಿ ಆ್ಯಂಡ್ ಒಳ್ಳೊಳ್ಳೆ ಕಮೆಂಟ್ಸ್ಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ.
ಆ್ಯಂಡ್ ನಿಮಗೇನಾದರೂ ನಾವು ಯಾವ್ದಾರ ಏದ್ರ ಬಗ್ಗೆ ನಾವು ಕಂಟೆಂಟ್ ಮಾಡಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಕಂಟೆಂಟ್ನ ಒಂದು ಐಡಿಯಾ ಮೂಲಕ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ.
ಮೆನ್ಷನ್ ಮಾಡಿ. Yes,
so ನಾವು ದಯವಿಟ್ಟು ನಾವು ನಿಮ್ಮನ್ನ ಆದಷ್ಟು ಕಮೆಂಟ್ನ ಓದಿ ಆ ಕಂಟೆಂಟ್ನ ನಿಮಗೆ ಕೊಡಲಿಕ್ಕೆ ಟ್ರೈ ಮಾಡ್ತೀವಿ. ಸೊ ನೋಡೋಣ ಏನು ಪಾಸಿಟಿವ್ ರೆಸ್ಪಾನ್ಸ್ ಬರುತ್ತೆ ಈ ವಿಡಿಯೋ, ಅದಕ್ಕೆ ನೋಡಿಕೊಂಡು ನಾವು ನೆಕ್ಸ್ಟ್ ವಿಡಿಯೋ ಕೂಡ ಮಾಡ್ತೀವಿ.
and and drone Pratap ಬಗ್ಗೆ ನಮಗೆ ಗೊತ್ತಿಲ್ಲದೆ ಇರೋ ವಿಚಾರ ನಿಮಗೇನಾದರೂ ಗೊತ್ತಿತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಈ ಥರ ಇದೆ ಸರ್, ಇದರ ಟಾಪಿಕ್ ಬಗ್ಗೆ ಮಾತಾಡಿ, ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಹಿಂಗಿದೆ, ಇದೇ ವಿಚಾರ ಇದೆ ಅಂತ ಮಾತಾಡಿ ಅಂತ ಒಂದು ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಖಂಡಿತ ನಾವು ಅವ್ರ ಬಗ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಮುಂದೆ ಮಾತಾಡೋಕ್ಕೆ ಬರ್ತೀವಿ ಸ್ನೇಹಿತರೆ.
ಎಸ್, ಸೊ ಗೈಸ್, ಇದು ನಮ್ಮ ಇವತ್ತಿನ ವ್ಲಾಗ್ ಆಗಿತ್ತು.
ಎಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.
Signing off, bye.